ಸ್ನೇಹಿತರೆ, ಬಹಳಷ್ಟು ಜನರು ಕೇಳಿದ್ರಿ ನೀವು ಮಾಡಿದಂಥ ಚಾರ್ಧಾಮ್ ಯಾತ್ರೆ ಬಗ್ಗೆ ತಿಳಿಸ್ಕೊಡ್ರಿ ಅಂಥೇಳಿ. ಇವತ್ತು ನಾವು ಮಾಡಿರುವಂಥ ಚಾರ್ಧಾಮ್ ಯಾತ್ರೆ ಬಗ್ಗೆ ನಮಗೆ ಎಷ್ಟು ಖರ್ಚು ಬಂತು, ಯಾವ ಪ್ಯಾಕೇಜನ್ನು ಆಯ್ಕೆ ಮಾಡ್ಕೊಂಡಿದ್ವಿ, ಅಷ್ಟೇ ಅಲ್ಲ ಅಲ್ಲಿ ನಮಗೆ ಹೋದ್ಮೇಲೆ ಕೆಲವೊಂದು ಅಯ್ಯೋ ನಾವು ಹಿಂಗೆ ಮಾಡಬಾರ್ದಾಗಿತ್ತು, ಹಿಂಗೆ ಮಾಡಿದರೆ ಒಳ್ಳೇದಿತ್ತು, ಅಲ್ಲಿ ನಮಗೆ ಏನೇನು ಅನುಭವ ಆಯಿತು ಅದನ್ನು ಕೂಡ ಹೇಳ್ತೀನಿ. ಯಾಕಂದರೆ ಮುಂದೆ ನೀವು ಹೋಗೋರಿಗೆ ನಿಮಗೆ ಬಹಳನೇ ಅನುಕೂಲ ಆಗ್ತದೆ. ಯಾಕಂದರೆ ಕೆಲವೊಂದು ಸಲ ನಾವು ಈ ರೀತಿ ಮಾಡಿ ತಪ್ಪು ಮಾಡ್ಕೊಂಡ್ಬಿಟ್ವಿ, ಈ ರೀತಿಯಾಗಿ ನಾವು ಇನ್ನೂ ಉಳಿಸ್ಬೋದಿತ್ತು, ಅಥವಾ ಇನ್ನೂ ಕೆಲವೊಂದು ಸ್ಥಳಗಳನ್ನು ನಾವು ನೋಡ್ಬೋದಿತ್ತು, ಎಷ್ಟೊಂದು ಸ್ಥಳಗಳನ್ನು ನಾವು ಮಿಸ್ ಮಾಡ್ಕೊಂಡ್ವಿ, ಅದನ್ನೆಲ್ಲ ನೀವು ಮಿಸ್ ಮಾಡ್ಕೊಳ್ಬೇಡ್ರಿ. ನಾವು ನಿಮಗೆ ಪ್ರತಿಯೊಂದನ್ನು ಹೇಳ್ತಾ ಹೋಗ್ತೀನಿ. ಮೊದಲೇದಾಗಿ ನಾವು ಆಯ್ಕೆ ಮಾಡ್ಕೊಂಡಿದ್ದು Adigas tour and travels package ಟೂರನ್ನು ಆಯ್ಕೆ ಮಾಡ್ಕೊಂಡಿದ್ವಿ. ಅದರಲ್ಲಿ ಚಾರ್ಧಾಮ್ ಯಾತ್ರೆ ಒಂದು ಲಕ್ಷ ಹದಿನೈದು ಸಾವಿರ ನಮ್ಮ ಕಡೆಯಿಂದ ತುಂಬಿಸ್ಕೊಂಡಿದ್ರು ಅವ್ರ ದುಡ್ಡನ್ನು. ನಾವು ತಪ್ಪು ಮಾಡಿದ್ದು ಇಲ್ಲಿಯೇ. ಯಾಕಂದರೆ ಬೇರೆ ಪ್ಯಾಕೇಜ್ ಟೂರ್ಗಳನ್ನು ನೋಡಿದಾಗ ಹೆಚ್ಚಿನ ದುಡ್ಡು ಕೊಟ್ಟರೆ ನಮಗೆ ಭಾಳ ಒಳ್ಳೆಯ ಸರ್ವಿಸ್ ಸಿಗ್ತದೇನೋ ಅಂದ್ಕೊಂಡಿದ್ವಿ. ಬಟ್ ಭಾಳನೇ ವರ್ಸ್ಟ್ ಅನ್ನಿಸ್ತು ಈ ಪ್ಯಾಕೇಜ್ ಟೂರ್ ನಮಗೆ. ಯಾಕೆ ಹೇಳ್ತೀನಿ ಅಂದರೆ, ಪ್ರತಿಯೊಂದು ದೇವಸ್ಥಾನಕ್ಕೆ, ಯಾವುದೇ ದೇವಸ್ಥಾನಕ್ಕೆ ಕರ್ಕೊಂಡು ಹೋದ ತಕ್ಷಣ ಇಲ್ಲಿ ದೇವರ ದರ್ಶನ, ಸ್ಪೆಷಲ್ ದರ್ಶನ ಮಾಡಿಸ್ತೀವಿ, ಇಷ್ಟು ದುಡ್ಡನ್ನು ನೀವು ಕೊಡಬೇಕು ಅಂತ ಹೇಳಿ ಪ್ರತಿಯೊಂದಕ್ಕೂ ದುಡ್ಡು ಇಸ್ಕೊಳ್ತಿದ್ರು. ಅಷ್ಟೇ ಅಲ್ಲ, ಯಾವ ದೇವಸ್ಥಾನದವರೆಗೂ ಒಂದು ಬಸ್ ಹೋಗ್ತಿರ್ಲಿಲ್ಲ ಅಂತಂದರೆ ಆಟೋದಲ್ಲಿ ಕರ್ಕೊಂಡು ಹೋಗೋದು ಅವ್ರದ್ದು ಇರ್ತದೆ. ಈಗ ನಾವು ದೇವಸ್ ಅವ್ರ ಜೊತೆ ಹೋಗಿರ್ತೀವಿ ಅಂದಮೇಲೆ ದೇವ ದೇವಸ್ಥಾನದವರೆಗೂ ಹೋಗಿ ದೇವರ ದರ್ಶನ ಮಾಡಿಸೋದು ಅವ್ರ ಕರ್ತವ್ಯ ಇರ್ತದೆ. ಇಲ್ಲಿ ಹಾಗಿಲ್ಲ, ಅಲ್ಲಿ ಆಟೋ ಹೋದರೆ ಆಟೋ ಖರ್ಚು ಕೊಡಬೇಕು, ದೇವರ ದರ್ಶನ ಮಾಡಿಸಿದ್ರೆ ದೇವರ ದರ್ಶನಕ್ಕೆ ಖರ್ಚು ಕೊಡಬೇಕು. ಇವರ ವಾಹನ ಎಲ್ಲಿವರೆಗೂ ಹೋಗೋದಿಲ್ಲ ಅಂತಂದರೆ ಅಕಸ್ಮಾತ್ ಆಟೋದಲ್ಲಿ ಹೋಗೋದು ಬಂದರೆ ಪ್ರತಿಯೊಂದಕ್ಕೂ ನಾವೇ ಎಲ್ಲ ಪೇ ಮಾಡಬೇಕಾಗ್ತಿತ್ತು. ಅವರು ಕೇವಲ ಹೋಟೆಲ್ ರೂಮ್ ಕೊಡ್ತಿದ್ರು, ಊಟ ಕೊಡ್ತಿದ್ರು, ಅದನ್ನು ಬಿಟ್ಟರೆ ಬೇರೆ ಏನೂ ಸರ್ವಿಸ್ ಇಲ್ಲ. ಅದಕ್ಕಾಗಿ ಅಡಿಗಾಸನ್ನು ನೀವು ಆಯ್ಕೆ ಮಾಡ್ಕೊಳ್ಳೋದಾದರೆ ಯೋಚನೆ ಮಾಡಿ ಆಯ್ಕೆ ಮಾಡ್ಕೊಳ್ರಿ, ಇದು ನಂದೊಂದು ಸಲಹೆ ಅಂತ ಹೇಳ್ತೀನಿ. ಇನ್ನು ಊಟದ ವಿಷ ವಿಷಯಕ್ಕೆ ಬಂದರೆ ಓಕೆ, ನೋ ಪ್ರಾಬ್ಲಮ್. ಯಾಕಂದರೆ ನಮಗೆ ಅನ್ನ ತಿಳಿ ಸಾರು ಬಹಳನೇ ರುಚಿಯಾಗಿ ಹಾಕ್ತಿದ್ರು, ಅಷ್ಟು ಸಾಕು ಅಂಥೇಳಿ. ಇನ್ನು ರೂಮ್ಸ್ ವಿಷಯಕ್ಕೆ ಬಂದ್ರಂತೂ ಭಾಳನೇ ಸಾಧಾರಣ ರೂಮ್ ಕೊಡ್ತಿದ್ರು. ಈಗ ಮೊದಲಿನ ಹಾಗಿಲ್ಲ, ಬೇಕಾದಷ್ಟು ಕೇದಾರ ಬದ್ರಿ ಎಲ್ಲ ಕಡೆಯೂ ಬೇಕಾದಷ್ಟು ಬದಲಿ ಆಗಿದೆ. ಹೊಸ ಹೊಸ ರೂಮ್ಸ್ ಅವ ಅಲ್ಲಿ, ಬೇಕಾದಷ್ಟು ರೂಮ್ಸ್ ಅವೈಲೇಬಲ್ ಅವ. ಇವ್ರು ಮತ್ತೂ ಹಳೇ ಕಾಲದ್ದು ಒಂಥರ ವಾಸನೆ ಆಗಿರುವಂಥ ರೂಮ್ಸು, ಹಳೇ ಕಟ್ಟಡಗಳನ್ನ ಹಿಡ್ದೇ ಕೊಡ್ತಿದ್ರು. ಹೀಗಾಗಿ ಕೆಲವರಂತೂ ಇಂಥ ರೂಮ್ನಲ್ಲಿ ಇರ್ಲಿಕ್ಕಾಗೋದಿಲ್ಲ ಅಂತೂ ಕೂಡ ಹೇಳ್ತಿದ್ರು. ಇನ್ನೂ ಒಂದು ತಪ್ಪು ಅವ್ರು ಏನು ಮಾಡ್ತಿದ್ರು ಅಂದರೆ, ಉದಾಹರಣೆಗೆ ನಾವು ಕೇದಾರಕ್ಕೆ ಹೋದಾಗ ಬಹಳನೇ ಅನುಭವಿಸೋಂಗಾಯಿತು. ಯಾಕಂದರೆ ಈ ನಾವು ಕೇದಾರಕ್ಕೆ ಅತಿ ಹತ್ತಿರ ಅಂದರೆ ಗೌರಿಕುಂಡ, ಅಲ್ಲಿ ಬೇಕಾದಷ್ಟು ನಮಗೆ ರೂಮ್ಸ್ ಅವೈಲೇಬಲ್ ಅವ, ಬೇಕಾದಷ್ಟು ಹೋಟೆಲ್ಸ್ ಅವ, ರೂಮ್ಸ್ ಅವ. ಅಲ್ಲಿ ಮಾಡಿಬಿಟ್ಟಿದ್ರೆ ನಮಗೆ ಭಾಳಷ್ಟು ಅನುಕೂಲ ಆಗ್ತಿತ್ತು. ಯಾಕಂದರೆ ಕೆಲವರು ನಡ್ಕೊಂಡು ಬಂದರು, ಕೆಲವರು ಕುದುರೆ ಮೇಲೆ ಬಂದರು, ಕೆಲವರು ಡೋಲಿ ಮೇಲೆ ಬಂದರು. ಭಾಳ ಮ ಆ ದಿನ ವಿಪರೀತ ಮಳೆ ಆಗಿದ್ದರಿಂದ ನಾವೆಲ್ಲ ತೊಯ್ಸ್ಕೊಂಡ್ಬಿಟ್ಟಿದ್ವಿ. ಅದಾದಮೇಲೆ ಗೌರಿಕುಂಡಕ್ಕೆ ಬಂದ್ವಿ. ಅಲ್ಲಿಂದ ಹೊರಗಡೆ ಬಂದು ಒಂದು ವಾಹನ ಹಿಡ್ಕೊಂಡು ಸೋನಪ್ರಯಾಗ್ ಬರಬೇಕು. ಸೋನಪ್ರಯಾಗದಿಂದ ನೆಕ್ಸ್ಟ್ ಸೀತಾಪುರ. ನಾವು ನಮ್ಮ ರೂಮ್ ಮಾಡಿದ್ದು ಸೀತಾಪುರ, ಅಂದರೆ ನಾಲ್ಕರಿಂದ ಐದು ಕಿಲೋಮೀಟರು. ಅಷ್ಟನ್ನು ಎಲ್ಲರೂ ರಾತ್ರಿ ಕೆಲವರು ಒಂದು ಗಂಟೆಗೆ ಬಂದರು, ಕೆಲವರು ಹನ್ನೆರಡಕ್ಕೆ ಬಂದರು. ಅವರು ಯಾರ್ಯಾರು ಹೆಂಗೆಂಗೆ ಬಂದರು, ಕೆಲವರು ಡೋಲಿಗೆ ಬಂದರು, ಕೆಲವೊಬ್ಬರು ನಡ್ಕೊಂಡು ಬಂದ್ರಲ್ಲ, ಅವರೆಲ್ಲರೂ ಮಧ್ಯರಾತ್ರಿ ಬೆಳಗಾವಿ ಮುಂಜಾನೆ ಬಂದರು. ಅಂಥವರೆಲ್ಲ ನಾಲ್ಕು ಕಿಲೋಮೀಟರ್ ತೈಸ್ಕೊಂಡು ಅಂಥದ್ರಲ್ಲಿ ನಡ್ಕೊಂಡು ಬಂದಿದ್ದದು ಭಾಳನೇ ನಮಗೆ ನೋವು ತಂತು. ಅದೇ ನಮಗೆ ಇಷ್ಟೊಂದು ಕಷ್ಟ ಅನುಭವಿಸ್ಲಿಕ್ಕೆ ಆಯಿತು. ಅದಕ್ಕಾಗಿ ನಾವು ಅಂದ್ವಿ, ಗೌರಿಕುಂಡದಲ್ಲಿ ನೀವು ಮಾಡಿಬಿಟ್ಟಿದ್ರೆ ಅಗದಿ ಹತ್ತಿರ ಇತ್ತು, ಬೇಕಾದಂಗೆ ನಾವು ಅಲ್ಲಿಂದಲೇ ಬಂದು ರೂಮ್ನಲ್ಲಿ ರೆಸ್ಟ್ ಮಾಡ್ಬೋದಾಗಿತ್ತು. ಆದರೆ ಇವರು ಅಷ್ಟು ದೂರ ಮಾಡಿ ಸೀತಾಪುರದಲ್ಲಿ ಕಡಿಮೆ ರೇಟಿಗೆ ಸಿಗ್ತದೆ ಅಂಥೇಳಿ ರೂಮ್ಸನ್ನು ಅಲ್ಲಿ ಮಾಡಿ ನಮಗೆಲ್ಲ ನಾಲ್ಕು ನಾಲ್ಕು ಐದೈದು ಕಿಲೋಮೀಟ್ರ್ ನಡೆಸ್ಲಿಕ್ಕೆ ಹಚ್ಚಿಬಿಟ್ರು. ಯಾವುದೇ ವಾಹನದ ಒಂದು ಸೌಕರ್ಯ ನಮಗೆ ಕೊಡಲಿಲ್ಲ, ಏನೂ ಇಲ್ಲ. ಎಲ್ಲ ನಡ್ಕೊಂಡೇ ಹೋಗೋದು, ನಡ್ಕೊಂಡೇ ಬರೋದು. ಎರಡೂ ಹೊತ್ತು ನಾವು ಬೆಳಗ್ಗೆನೂ ಬೆಳಗ್ಗೆ ಮೂರು ಮೂರುವರೆ ಆಗಿತ್ತು ನಾವು ಬಿಟ್ಟಾಗ. ಆಗಲೂ ಕೂಡ ನಾವು ಕೇದಾ ಗೌರಿಕುಂಡಕ್ಕೆ ಬರಲಿಕ್ಕೆ ನಡ್ಕೊಂಡೇ ಬಂದಿದ್ವಿ. ಈಗಲೂ ಕೂಡ ಅದೇ ಒಂದು ಕೆಲಸ ಮಾಡಿಸಿದ್ರು. ಬೆಳಗ್ಗೆ ಹೋಗಬೇಕಾದ್ರೆ ಸ್ವಲ್ಪ ಫ್ರೆಶ್ ಇದ್ವಿ, ಏನು ಅನ್ನಿಸ್ತಿರ್ಲಿಲ್ಲ. ರಾತ್ರಿ ಏನು ವಾಪಸ್ ಬಂದ್ವೆಲ್ಲ ಹನ್ನೆರಡುವರೆ ಒಂದಾಗಿತ್ತು. ಆಗ ನಡಿಲಿಕ್ಕಂತೂ ಸಾಧ್ಯನೇ ಇಲ್ಲ ಅಂತ ಏನೋ ದೈವ ಕೃಪೆಯಿಂದ ನಮಗೇನೋ ಒಬ್ಬವ ನಾಲ್ಕು ಕಿಲೋಮೀಟ್ರಕ್ಕೆ ಒಂದು ಸಾವಿರ ರೂಪಾಯಿ ತೊಗೊಂಡ ಗಾಡಿಯಲ್ಲಿ ಬಿಟ್ಟು ಹೋದ. ಯಾಕಂದರೆ ಅಲ್ಲೇ ಬಸ್ ಅನುಕೂಲ ಇಲ್ಲವೇ ಇಲ್ಲ, ಎಲ್ಲವೂ ಪ್ರೈವೇಟ್ ಅದು ಗಾಡಿಗಳನ್ನ ಬಿಡ್ತಾರೆ, ನಾವೇ ನೋಡಿಕೊಂಡು ಹತ್ಕೊಂಡು ಬರಬೇಕು. ಆದರೆ ಎಷ್ಟೋ ಜನ ವಯಸ್ಸಾದವರು ಪಾಪ ನಾಲ್ಕು ನಾಲ್ಕು ಐದೈದು ಕಿಲೋಮೀಟ್ರ್ ನಡ್ಕೊಂಡು ಬಂದರು, ಪೂರ್ಣ ಆರೋಗ್ಯ ಇಲ್ಲದೆ ಮಲ್ಕೊಂಡು ಬಿಟ್ಟರು. ಅವ್ರನ್ನೆಲ್ಲ ನೋಡಿದರೆ ಈ ಪ್ರವಾಸಕ್ಕೆ ಕರ್ಕೊಂಡು ಹೋದವರು ಸ್ವಲ್ಪ ಜವಾಬ್ದಾರಿಯನ್ನು ತೆಗೆದುಕೊಂಡು ವಯಸ್ಸಾದವ್ರು ಹೆಂಗೆ ಹೋಗ್ತಾರೆ, ಅವರು ವಾಪಸ್ ಹೆಂಗೆ ಕರ್ಕೊಂಡು ಬರಬೇಕು ಅನ್ನೋದನ್ನು ಸ್ವಲ್ಪ ಆದರೂ ಅವ್ರಿಗಿರಬೇಕು. ಬರೀ ದುಡ್ಡಿಗಾಗಿಯೇ ಯಾತ್ರೆಗಳನ್ನು ಮಾಡಿಸೋರಿಗೆ ಅಂತಃಕರಣ ಎಲ್ಲಿ ಬರ್ತದೆ ಹೇಳ್ರಿ. ಅವರು ಇನ್ನೊಂದೇನು ಹೇಳಿದರು ಅಂದರೆ, ಹನ್ನೊಂದು ಗಂಟೆ ಒಳಗೆ ನಿಮ್ಗೆ ಬಂದರೆ ನಾವು ಇರ್ತೀವಿ, ಇಲ್ದಿದ್ದರೆ ನಾವು ಹೋಗ್ಬಿಡ್ತೀವಿ, ನೀವು ನಾವು ಮುಂದೆ ಎಲ್ಲಿ ಹೋಗ್ತೀವಿ ಅಲ್ಲಿ ಬಂದು ಜಾಯಿನ್ ಆಗಬೇಕು ಅಂತ ಹೇಳಿಬಿಟ್ಟಿದ್ರು. ಅಂದರೆ ನೀವು ಏನಾಗ್ತಿರೋ ಬಿಡ್ತಿರೋ ನಮಗೆ ಗೊತ್ತಿಲ್ಲ, ನಾವು ಮಾತ್ರ ಹೋಗ್ಬಿಡ್ತೀವಿ ಅನ್ನೋ ರೀತಿಯಲ್ಲಿ ಇಂಥವ್ರ ಜೊತೆ ನಾವು ಯಾತ್ರೆಯನ್ನು ನಾವು ಹೋದರೆ ನಮಗೆ ನಾವು ಏನು ಅಂದ್ಕೊಂಡಿರ್ತೀವಿ ಅಂದರೆ, ಈ ನಮ್ಮವ್ರ ಜೊತೆ ಯಾತ್ರೆಗೆ ಹೋದರೆ ನಮಗೇನೋ ಒಂದು ಸೇಫ್ ಇರ್ತದೆ, ನಮಗೊಂದೇ ಸೆಕ್ಯೂರ್ ಇರ್ತದೆ ಅಂತ ಹೋಗಿರ್ತೀವಿ. ಬಟ್ ಅವರು ಈ ರೀತಿಯಾಗಿ ವರ್ತನೆಯನ್ನು ಮಾಡಿದಾಗ ನಮಗೆ ಅನ್ನಿಸ್ಲಿಗತ್ತು, ನಾವು ಈ ಯಾ ಇವ್ರ ಜೊತೆ ಯಾತ್ರೆಗೆ ಬಂದಿದ್ದೆ ಬಹಳ ದೊಡ್ಡ ತಪ್ಪು ಮಾಡಿದ್ವಿ. ಇದು ಕೇವಲ ನನ್ನೊಬ್ಬಳದೇ ಅಲ್ಲ, ಅಲ್ಲಿ ಬಂದಂಥ ಎಲ್ಲರೂ ಕೂಡ ಇದೇ ಮಾತನ್ನು ಹೇಳಿದರು. ಅದಕ್ಕಾಗಿ ಪ್ಯಾಕೇಜ್ ಟೂರನ್ನು ನೀವು ಆಯ್ಕೆ ಮಾಡ್ಕೊಳ್ಬೇಕಾದ್ರೆ ಪ್ರಥಮವಾಗಿ ನಾನು ಇದನ್ನೇ ಹೇಳ್ತೀನಿ, ಅಲ್ಲಿ ಏನು ಸರಿಯಾಗಿ ಸರ್ವಿಸ್ ಕೊಡ್ತಾರೆ, ಯಾಕಂದರೆ ವಯಸ್ಸಾದವ್ರು ಹೋಗಿರ್ತಾರೆ, ಯಾವ ರೀತಿ ಒಂದು ಮೆಡಿಕಲ್ ಟ್ರೀಟ್ಮೆಂಟ್ ಇಲ್ಲ, ಏನೂ ಇರಲಿಲ್ಲ ಇವ್ರ ಹತ್ರ. ಅದಕ್ಕಾಗಿ ಮೊದಲು ನೀವು ಪ್ಯಾಕೇಜನ್ನು ಟು ಆಯ್ಕೆ ಮಾಡ್ಕೊಳ್ಬೇಕಾದ್ರೆ ಎಲ್ಲ ರೀತಿಯ ಯೋಚನೆಯನ್ನು ಮಾಡಿಕೊಂಡು ಹೋಗೋದು ಒಳ್ಳೆಯದು. ಇಲ್ಲದಿದ್ದರೆ ಗಡ್ವಾಲ್ ಮಂಡಲ್ ವಿಕಾಸ್ ನಿಗಮ ಅಂತದ, ಅದ್ರ ನಂಬರ್ ಬೇಕಂದರೆ ನಾ ವಿಡಿಯೋ ಕೆಳಗೆ ಹಾಕಿರ್ತೀನಿ, ಅವರನ್ನು ಕಾಂಟ್ಯಾಕ್ಟ್ ಮಾಡಿದರೆ ನಿಮಗೆ ಅಲ್ಲಿ ವಾಹನ ಕೊಡ್ತಾರೆ, ಡ್ರೈವರ್ ಕೊಡ್ತಾರೆ, ರೂಮ್ಸನ್ನು ಅವೈಲೇಬಲ್ ನಿಮಗಾಗಿ ರೂಮ್ಸನ್ನು ಇಟ್ಟಿರ್ತಾರೆ. ಜೊತೆಗೆ ದರ್ಶನಕ್ಕೂ ಎಲ್ಲ ಅವಕಾಶವನ್ನು ಮಾಡಿಕೊಡ್ತಾರೆ. ಅವ್ರ ಜೊತೆ ನೀವು ಹೋಗೋದಾದರೆ ಬಹಳನೇ ಒಳ್ಳೆ ಫೆಸಿಲಿಟಿ ಸಿಗ್ತದೆ. ಜೊತೆಗೆ ಅಲ್ಲಿ ನಮಗೆ ಏನು ಒಂದು ಅನಾನುಕೂಲ ಅಂದರೆ ಊಟ ಸಿಗೋದಿಲ್ಲ. ನಾವೇ ಎಲ್ಲ ಏನಾದರೂ ಪ್ರಿಪೇರ್ ಫುಡ್ ಮಾಡ್ಕೊಂಡು ಹೋಗಬೇಕು, ಇಟ್ಕೊಂಡು ಹೋಗಬೇಕು, ಇಲ್ಲ ರೂಮಲ್ಲಿ ಏನಾರ ಮಾಡ್ಕೊಳ್ಬೇಕು. ರೂಮ್ ಕೂಡ ನಮಗೆ ಬಹಳಷ್ಟು ಮಂದಿ ಹೋದರೆ ದೊಡ್ಡ ದೊಡ್ಡ ರೂಮನ್ನು ಕೂಡ ಕೊಡ್ತಾರೆ. ನಿಮಗೆ ಅಡುಗೆ ಕೂಡ ಎಲ್ಲ ಮಾಡ್ಕೊಳ್ಳಿಕ್ಕೆ ಒಂದು ಅವಕಾಶ ಕೂಡ ಇರ್ತದೆ. ಹಿಂಗಾಗಿ ಪ್ರಿಪೇರ್ ಫುಡ್ಡನ್ನು ಕೂಡ ನೀವು ಮಾಡ್ಕೊಂಡು ಹೋದ್ರಿ ಬಹಳನೇ ಅನುಕೂಲ ಆಗ್ತದೆ. ಈ ರೀತಿ ಹೋಗಿ ಬಹಳ ತ್ರಾಸು ನೋವು ಅನುಭವಿಸೋಕ್ಕಿಂತ ಅವ್ರ ಜೊತೆ ಹೋದರೆ ಬಹಳ ಒಳ್ಳೇದು ಅನ್ನಿಸ್ತದೆ. ಯಾಕಂದರೆ ನಮ್ಮ ಯಜಮಾನ್ರ ಫ್ರೆಂಡ್ಸ್ ಭಾಳ ಜನ ಹೋಗಿ ಬಂದರು. ಅವ್ರು ಅವರೆಲ್ಲ ಹೇಳೋದು ನೋಡಿದರೆ ನಂಗೆ ಬಹುಶಃ ಇದು ಬಿಟ್ಟು ಅದಕ್ಕೆ ಹೋಗಿದ್ರೆ ಒಳ್ಳೇದಿತ್ತೇನೋ ಅಂತ ಅನ್ನಿಸ್ತು. ಅದಕ್ಕಾಗಿ ನಿಮಗೆ ಕೂಡ ನಾನು ನಂಬರನ್ನು ವಿಡಿಯೋ ಕೆಳಗೆ ಹಾಕಿರ್ತೀನಿ. ಅವ್ರ ಜೊತೆ ಒಂದು ಸಲ ಕಾಂಟ್ಯಾಕ್ಟ್ ಮಾಡಿ, ಯಾರು ಚಾರ್ಧಾಮ್ ಯಾತ್ರೆ ಹೋಗಿ ಹೋಗೋರಿದ್ದೀರಿ ಅವ್ರ ಜೊತೆ ಮಾತಾಡಿ ನಂತರ ನೀವು ಡಿಸಿಷನ್ ತಗೊಳ್ಳೋದು ಒಳ್ಳೇದು ಅನ್ನಿಸ್ತದೆ. ಅದರ ಅಡ್ರೆಸ್ಸನ್ನು ಕೊಡ್ತೀನಿ, ಫೋನ್ ನಂಬರನ್ನು ಕೊಡ್ತೀನಿ, ನೀವು ಬೇಕಂದರೆ ಕಾಂಟ್ಯಾಕ್ಟ್ ಮಾಡಿರಿ. ನಾವು ಮಾಡಿದ ತಪ್ಪನ್ನು ನೀವು ಮಾಡ್ಲಿಕ್ಕೆ ಹೋಗಬೇಡ್ರಿ. ಯಾಕಂದರೆ ಈ ಲೋಕಲ್ ಡ್ರೈವರ್ಸ್ ಬಂದ್ರೆ ಅಲ್ಲಿಗೆ ಅಲ್ಲಿ ಏನೇನು ಕ್ಷೇತ್ರಗಳವ ಪ್ರತಿಯೊಂದು ಸಣ್ಣ ಸಣ್ಣ ಕ್ಷೇತ್ರದ ಮಹತ್ವವನ್ನು ಕೂಡ ಹೇಳ್ತಾರೆ. ಯಾಕೆ ಇದನ್ನು ಹೇಳ್ತೇನೆ ಅಂದರೆ, ನಾವು ದೆಲ್ ಈ ಒಂದು ಯಾತ್ರೆ ಮುಗಿದ ಮೇಲೆ ದಿಲ್ಲಿ ಒಳಗೆ ನಾಲ್ಕು ದಿವಸ ಇದ್ವಿ. ಆವಾಗ ಬೇರೆ ಬೇರೆ ಕಡೆ ನಾವು ಕಾರ್ ಮಾಡ್ಕೊಂಡು ಹೋದ್ವಿ. ಅಲ್ಲಿ ಲೋಕಲ್ ಡ್ರೈವರ್ ಬರ್ತಿದ್ರಲ್ಲ, ಮಥುರಾ, ಬೃಂದಾವನ್ ಆಗಿರ್ಬೋದು, ಕುರುಕ್ಷೇತ್ರ ಆಗಿರ್ಬೋದು, ಆಗ್ರಾ ಆಗಿರ್ಬೋದು, ಎಲ್ಲ ಕಡೆ ನಾವು ಕಾರ್ ಮಾಡ್ಕೊಂಡು ಹೋದ್ವಿ. ಪ್ರತಿಯೊಂದು ಕ್ಷೇತ್ರದ ಬಗ್ಗೆ, ಪ್ರತಿಯೊಂದು ಸ್ಥಳದ ಬಗ್ಗೆ ನಮ್ಗೆ ಅವ್ರು ಹೇಳ್ತಿದ್ರು. ಅವರು ಅಲ್ಲೇ ಹುಟ್ಟಿ ಬೆಳೆದವರಾಗಿರ್ತಾರೆ. ಅಲ್ಲಿ ಏನೇನು ನಡೀತದ, ಏನೇನು ಅಲ್ಲಿ ಮಹತ್ವದ ಪ್ರತಿಯೊಂದು ಹೇಳ್ತಾ ಬಂದ್ರೆ ದಾರಿಗುಂಟ ನಮ್ಗೆ ಅವರು. ಸಣ್ಣ ಸಣ್ಣ ಕ್ಷೇತ್ರಕ್ಕೂ ಅವ್ರು ನಿಲ್ಲಿಸ್ತಿದ್ರು. ಹೀಗಾಗಿ ನಮ್ಗೆ ಏನಾಗ್ತದ, ಆ ಒಂದು ಸ್ಥಳಕ್ಕೆ ಹೋಗಿರ್ತೀವಿ ಅಂದಮೇಲೆ ಅಲ್ಲೆಲ್ಲ ನೋಡ್ಲಿಕ್ಕೆ ಇವ್ರು ಏನೂ ತೋರಿಸೋದಿಲ್ಲ. ದೊಡ್ಡ ದೊಡ್ಡ ಕ್ಷೇತ್ರ ಬಿಟ್ಟರೆ ನಮ್ಗೆ ಏನಂದರೆ ಏನೂ ತೋರಿಸೋದಿಲ್ಲ. ಹಿಂಗಾಗಿ ಕೇದಾರದಲ್ಲಿ ಕೇದಾರ್ನಾಥ್ ಒಂದು ಬಿಟ್ಟರೆ ಬಿಟ್ಟು ಅಲ್ಲಿ ಬೇಕಾದಷ್ಟು ನೋಡ್ಲಿಕ್ಕದ. ಗೌರಿ ಗೌರಿಕುಂಡದ ಸುತ್ತಮುತ್ತಲೆಲ್ಲ ಕ್ಷೇತ್ರವ, ತ್ರಿಯೋಗಿ ನಾರಾಯಣ ಇತ್ತು, ಅದೆಲ್ಲ ಎಲ್ಲೂ ಹೋಗ್ಲಿಕ್ಕಾಗಲಿಲ್ಲ ನಮಗೆ. ಹೀಗಾಗಿ ನಾನು ಇದೊಂದು ಸಲ ಈ ಯಾತ್ರೆ ಬಿಟ್ಟೆವಿ, ಮುಂದೆ ಸಲ ನೆಕ್ಸ್ಟ್ ಇವ್ರ ಜೊತೆ ಹೋಗಬೇಕು ಅಂತದ. ನಿಮಗೂ ಸಹ ಅಡ್ರೆಸ್ ಕೊಡ್ತಾ ಇದ್ದೀನಿ. ನೀವೇನಾದರೂ ಚಾರ್ಧಾಮ್ ಯಾತ್ರೆಗೆ ಹೋಗ್ಬೇಕಂದ್ರೆ ಇವ್ರನ್ನ ಒಂದು ಸಲ ಕಾಂಟ್ಯಾಕ್ಟ್ ಮಾಡಿರಿ. ಸರಿ ಅನಿಸಿದರೆ ಖಂಡಿತವಾಗಿ ಇವ್ರ ಜೊತೆ ಹೋಗಿ ಬರ್ರಿ. ಅಡ್ರೆಸ್ಸನ್ನು ಕೊಡ್ತೀನಿ, ನೋಟ್ ಮಾಡ್ಕೊಳ್ರಿ. ಇವರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿದರೆ ನಿಮಗೆ ಅಲ್ಲಿ ವ್ಯವಸ್ಥೆ, ವಾಹನ ವ್ಯವಸ್ಥೆ ಆಗಿರ್ಬೋದು, ರೂಮಿನ ವ್ಯವಸ್ಥೆ ಆಗಿರ್ಬೋದು, ದರ್ಶನ ಆಗಿರ್ಬೋದು, ಡ್ರೈವರ್ ಆಗಿರ್ಬೋದು, ಪ್ರತಿಯೊಂದು ವ್ಯವಸ್ಥೆಯನ್ನು ಮಾಡಿಕೊಡ್ತಾರೆ. ಜೊತೆಗೆ ನಿಮ್ಮ ಅಂದರೆ ಊಟದ ವ್ಯವಸ್ಥೆಯನ್ನು ನೀವು ಮಾಡ್ಕೊಳ್ಬೇಕಾಗುತ್ತೆ. ಏನಾದರೂ ಅಡುಗೆಗೆ ಏನು ವ್ಯವಸ್ಥೆ ಬೇಕೋ ಅದನ್ನೆಲ್ಲ ನೀವು ತೆಗೆದುಕೊಂಡು ಹೋಗ್ಬಿಟ್ರೆ ಸಾಕು, ನಿಮಗೆ ಸರಿಯಾದ ಒಂದು ರೀತಿಯಲ್ಲಿ ದರ್ಶನ ವ್ಯವಸ್ಥೆ ಎಲ್ಲವನ್ನು ಮಾಡ್ತಾರೆ. ಸ್ವಂತ ವಾಹನವನ್ನು ಕೊಡ್ತಾರೆ. ಬಹಳನೇ ಒಳ್ಳೆಯದೇ ಸರ್ವೀಸು ಅಂತ ನಾನು ಕೇಳ್ಪಟ್ಟೇನಿ.
ಇನ್ನು ನೀವು ಯೋಚನೆ ಮಾಡಿ ನಿರ್ಧಾರವನ್ನು ತೆಗೆದುಕೊಳ್ಳ್ರಿ. ನಾವು ಎಲ್ಲೆಲ್ಲಿ ಹೋಗಿದ್ವಿ ಮುಂದಿನ ವಿಡಿಯೋದಲ್ಲಿ, ಪ್ರಥಮವಾಗಿ ನಾವು ಎಲ್ಲಿ ಹೋದ್ವಿ, ಯಾವ ರೀತಿ ಅನಾನುಕೂಲ ಆಯಿತು, ಯಾವ ರೀತಿ ಅನುಕೂಲ ಇತ್ತು, ಎಲ್ಲ ವ್ಯವಸ್ಥೆಯನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇನ್ನೊಂದು ಮಾತನ್ನು ಸ್ಪಷ್ಟವಾಗಿ ಹೇಳ್ತೀನಿ, ಇಲ್ಲಿ ನಂದು ಯಾವುದೇ ಸ್ವಾರ್ಥ ಇಲ್ಲ ಅಥವಾ ಯಾವುದೇ ಪ್ರವಾಸದ ಒಂದು ನಿಗಮವನ್ನು ನಾನು ಅಡ್ವರ್ಟೈಸ್ ಕೊಡ್ತಾ ಇಲ್ಲ. ನನಗೆ ಏನು ಅನಿಸುತ್ತೋ ಅದನ್ನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಇನ್ನು ಹೋಗಲಿಕ್ಕೆ ಬಿಡಬೇಕಾದ್ರೆ ನಿರ್ ನಿರ್ಧಾರ ಮಾಡೋದು ನಿಮಗೆ ಬಿಟ್ಟಿದ್ದು. ಯಾಕಂದರೆ ನಾವು ಹಣವನ್ನು ಕಟ್ಟಿರ್ತೀವಿ ಅಂದಮೇಲೆ ನಮಗೆ ಸರಿಯಾದ ಸರ್ವಿಸ್ ಸಿಗಲಿಲ್ಲ ಅಂದ್ರೆ ಮನಸ್ಸಿಗೆ ಬೇಜಾರಾಗ್ತದೆ. ಅದಕ್ಕಾಗಿ ನಾನು ಹೇಳ್ಕೊಂಡೆ. ಈ ಒಂದು ಸರ್ವಿಸಲ್ಲಿ ಹೋಗಿ ಬಂದವರು ನನಗೆ ಭಾಳ ಒಳ್ಳೆಯದಾಗಿತ್ತು, ಭಾಳನೇ ವ್ಯವಸ್ಥೆ ಮಾಡಿದ್ರು ಅಂತ ಹೇಳಿ ನಮ್ಗೆ ಹೇಳಿದರು. ಹೀಗಾಗಿ ನಮಗೆ ನಾವು ಇಷ್ಟು ದುಡ್ಡು ಕೊಟ್ಟರೆ ನಮ್ಗೆ ಸರಿ ವ್ಯವಸ್ಥೆ ಸಿಗಲಿಲ್ಲ ಅಂತ ಅಂದ ತಕ್ಷಣ ಈ ಪ್ಯಾಕೇಜ್ ಟೂರನ್ನು ತೆಗೆದುಕೊಳ್ಬೇಡ್ರಿ ಅಂತ ಹೇಳಲಿಕ್ಕೆ ಕೂಡ ಹಕ್ಕು ನನಗಿದೆ. ಯಾಕಂದರೆ ನಾವು ಅನುಭವಿಸಿದ ನೋವನ್ನು ನೀವು ಅನುಭವಿಸ್ಬಾರ್ದು. ಬೇರೆ ಒಂದು ಅವಕಾಶ ಇದ್ದಾಗ ಯಾಕೆ ನಾವು ಬೇರೆ ಒಂದು ಅವಕಾಶವನ್ನು ಉಪಯೋಗಿಸ್ಬಾರ್ದು ಅನ್ನೋದಕ್ಕೆ ಈ ಒಂದು ಉತ್ತರಾಖಂಡ್ ಟೂರಿಸಮ್ ಅವರು ಬಹಳನೇ ಒಳ್ಳೆ ರೀತಿಯಿಂದ ಅನುಕೂಲ ಮಾಡಿಕೊಡ್ತಾರೆ ಅಂತ ಹೇಳಿ ಅನುಭವ ಇದ್ದವರು ಹೇಳಿದರು. ಅದಕ್ಕಾಗಿ ನಿಮಗೆ ನಾನು ಇದನ್ನು ಹೇಳ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ನನ್ನ ಪ್ರಥಮ ಯಾಣ ಯಾವ ರೀತಿ ಶುರು ಆಯಿತು, ಅಂದರೆ ಯಮುನೋತ್ರಿಯಿಂದ ನಮ್ಮ ಯಾತ್ರೆ ಹೆಂಗೆ ಶುರುವಾಯಿತು, ಅದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಮಸ್ಕಾರ.